ಮಂಡ್ಯದ ಸಮಗ್ರ ಅಭಿವೃದ್ಧಿಗಾಗಿ ಪಣತೊಟ್ಟಿರುವ ಮಂಡ್ಯದ ಜನಪ್ರಿಯ ಶಾಸಕರು. ತೊಂಬತ್ಮೂರು ಲಕ್ಷ ವೆಚ್ಚದ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗುದ್ದಲಿ ಪೂಜೆ ನೆರವೇರಿಸಿದರು. ಮಂಡ್ಯ ನಗರದ ಬನ್ನೂರು ರಸ್ತೆಯ ಚಾಮುಂಡೇಶ್ವರಿ ದೇವಸ್ಥಾನದ ಮುಂಭಾಗ ನಗರಸಭೆ ವತಿಯಿಂದ ಹದಿನೈದನೇ ಹಣಕಾಸು ಆಯೋಗ ನಗರಸಭೆ ನಿಧಿಯಿಂದ ಅಂದಾಜು ತೊಂಬತ್ಮೂರು ಲಕ್ಷ ವೆಚ್ಚದ ವಾರ್ಡ್ ಒಂಬತ್ತರ ಪಿಇಎಸ್ ಕಾಲೇಜು ಹಾಸ್ಟೆಲ್ ಹಿಂಭಾಗದ ಚರಂಡಿ ನಿರ್ಮಾಣ ಹಾಗೂ ವಾರ್ಡ್ ಸಂಖ್ಯೆ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿಮೂರು, ಹದಿನಾಲ್ಕು, ಹದಿನೈದು ಮತ್ತು ಮೂವತ್ತೊಂದರಲ್ಲಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗಾರವರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಸದಸ್ಯರಾದ ಗೀತಾ ಕುಮಾರಸ್ವಾಮಿ, ನಗರಸಭೆ ಮಾಜಿ ಅಧ್ಯಕ್ಷರಾದ ಮಂಜು ಎಚ್ಎಸ್, ನಗರಸಭೆ ಮಾಜಿ ಸದಸ್ಯರಾದ ಮಂಜುನಾಥ್, ಮುಡಾ ನಿರ್ದೇಶಕರಾದ ಕೃಷ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹೌದು, ಮಳೆ ಬರ್ತಾ ಇದೆ. ಮಳೆ ಬಂದಾಗ ನೀವು ಕಾಮಗಾರಿ ಮಾಡಿದ್ರೆ ಅದು ಬಾಳಿಕೆ ಬರೋದಿಲ್ಲ. ಅದಕ್ಕೆ ನಾವೇ ತಡ ಮಾಡಿದ್ದೀವಿ. ಮಳೆ ಬರೋದು ಬಿಡೋದು ಬರೋದು ಬಿಡೋದು ಆಗ್ತಾ ಇದೆ. ಮಳೆ ನಿಂತ ಮೇಲೆ ಅದು ನೀವು ನೀವು ಯಾರು ಊಹಿಸ್ತಾ ಇರೋವಂಥ ಅತ್ಯುತ್ತಮವಾದ ಫುಟ್ಪಾತು. ಮತ್ತು ಏಳು ಕೋಟಿ ರೂಪಾಯಿ ಎಕ್ಸ್ಟ್ರಾ ಕೇಳಿದ್ದೀವಿ. ಮೊದಲು ಕಬ್ಬಿಣದ ಗ್ರಿಲ್ ಇತ್ತು, ಅದನ್ನು ಸ್ಟೀಲ್ ಗ್ರಿಲ್ ಆಗಿ ಮಾಡಬೇಕು. ಮತ್ತು ಮೊದಲು ಒಂದು ಸಾಮಾನ್ಯವಾದ ಇದು ಏನಂತಾರೆ ಸರ್ಕಲ್ಗಳನ್ನ ಅಭಿವೃದ್ಧಿ ಪಡಿಸೋದು ಅನ್ನೋದು ಹಾಕೊಂಡಿದ್ರು. ನಾವಿವಾಗ ಅದಕ್ಕೆ ಹೈಟೆಕ್ ಸ್ಪರ್ಶ ಕೊಟ್ಟಿದ್ವಿ. ಮತ್ತು ಮತ್ತು ಮೂರಡಿಗೆ ಮಾತ್ರ ಫುಟ್ಪಾತ್ ಮಾಡಬೇಕು ಸಿಟಿ ಲಿಮಿಟ್ಸಲ್ಲಿ ಅಂತ ಮೊದಲು ಎಸ್ಟಿಮೇಟಲ್ಲಿತ್ತು. ಈಗ ಮಣ್ಣು ಎಲ್ಲಿದೆ ಅಲ್ಲಿವರೆಗೂ, ಅಂದರೆ ರಸ್ತೆ ಟಾರ್ ಎಷ್ಟು ಬಿಡ್ತಿದೆ ಅಷ್ಟು ಫುಟ್ಪಾತ್ ಅಗಲೀಕರಣ ಆಗಬೇಕು ಅನ್ನೋದಕ್ಕೆ ಎಕ್ಸ್ಟ್ರಾ ಏಳು ಕೋಟಿ ವರ್ಕ್ ಆರ್ಡರ್ಗಳನ್ನ ಕೇಳಿದ್ದಾರೆ. ಅದು ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಅಪ್ರೂವಲ್ ಕೊಟ್ಟಿದೆ. ಈಗ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಯಾಕಂದ್ರೆ ಅದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಅಪ್ರೂವಲ್ ಕೊಡಬೇಕು. ಅದು ಬಿಡುಗಡೆ ಆಗ್ತಿದ್ದಂಗೆ ನೀವು ಏನು ಅನ್ಕೊಂಡಿದ್ರೆ, ನೀವು ಊಹೆ ಮಾಡ್ತಾಯಿದ್ರೆ ಆ ರೀತಿ ರಸ್ತೆ ಕಾಮಗಾರಿ ಆಗುತ್ತೆ. ಫಿಫ್ಟೀನ್ ಫೈನಾನ್ಸಲ್ಲಿ ಮಂಡ್ಯ ನಗರಸಭೆಯ ವತಿಯಿಂದ ನಾನು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಹಿರಿಯ ಸದಸ್ಯರಾದ ಮಂಜಣ್ಣ, ಈ ವಾರ್ಡಿನ ಸದಸ್ಯರಾದಂಥ ಗೀತಾ ಅವರು, ನಮ್ಮ ಶಿವಪ್ರಕಾಶ್ ಅವರು, ಶ್ರೀಧರ್ ಅವರು, ನಮ್ಮ ಸುಮನ್ನು, ಶಿವಲಿಂಗಣ್ಣ ಮತ್ತು ಎಲ್ಲ ಸೇರಿ ಆರನೇ ವಾರ್ಡಿಂದ ಹನ್ನೆರಡನೇ ವಾರ್ಡು, ಹನ್ನೆರಡನೇ ಹದಿನೈದನೇ ವಾರ್ಡ್ವರೆಗೂ ಹನ್ನೆರಡು ವಾರ್ಡು, ಹನ್ನೆರಡನೇ ವಾರ್ಡ್ ಒಂದಿಲ್ಲ, ಒಟ್ಟು ತೊಂಬತ್ಮೂರು ಲಕ್ಷ ರೂಪಾಯಿ ಇದಕ್ಕೆ ರಸ್ತೆ ಕಾಮಗಾರಿ, ಚರಂಡಿ ಮತ್ತು ವಿವಿಧ ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ನಾವು ಗುತ್ತಿಗೆದಾರರಿಗೂ ಹೇಳೋದು ಇಷ್ಟೇ, ಗುಣಮಟ್ಟದ ಕೆಲಸ ಆಗಬೇಕು, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಕಾಮಗಾರಿಗೆ ಅಡ್ಡಿ ಆಗ್ತಾಯಿದೆ. ಹಲವಾರು ಟೆಂಡರ್ಗಳಾಗಿದೆ. ಮಳೆ ಬರ್ತಾ ಇರೋದ್ರಿಂದ ಟಾರ್ ಕೂರಬೇಕಾದ್ರೆ ಮಳೆ ಬಂದು ತಿರ್ಗಾ ಕಿತ್ತೋಗುತ್ತೆ ಅಂತ ಸ್ವಲ್ಪ ಸಮಯ ತಗೊಳ್ತದೆ. ಬಟ್ ಮಂಡ್ಯ ನಗರದ ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿಯನ್ನು ಹಂತ ಹಂತವಾಗಿ ಮಾಡ್ತೀವಿ. ಈಗ ನಿಂತಿರುವಂಥ ರೋಡನ್ನು ನಮ್ಮ ರೂರಲ್ ಪೊಲೀಸ್ ಸ್ಟೇಷನಿಂದ ಅಪ್ ಟು ಗೌರಿ ಅಲ್ಲ, ಕಾಲಿ ಕನಿಕಾ ಪರಮೇಶ್ವರಿಯಿಂದ ಗೌರಿಶಂಕರ್ವರೆಗೂ ಎರಡು ಮುಕ್ಕಾಲು ಕೋಟಿಯಲ್ಲಿ ಈಗ ಆಲ್ರೆಡಿ ದುಡ್ಡನ್ನು ಬಿಡುಗಡೆ ಮಾಡಿದ್ದೀವಿ. ಅದು ಟೆಂಡರ್ ಹಾಕಬೇಕು. ಟೆಂಡರ್ ಆಗಿದ ತಕ್ಷಣವೇ ಒಂದು ಸುಸಜ್ಜಿತವಾದ ಫುಟ್ಪಾತು, ಎರಡೂ ಕಡೆ ಲೈಟಿಂಗ್, ಲೈಟನ್ನು ಚೇಂಜ್ ಮಾಡ್ತಾಯಿದ್ದೀವಿ. ಮತ್ತು ರಸ್ತೆ ಭಾಳ ಚೆನ್ನಾಗಿ ಬರಬೇಕು ಅಂತ ಇದನ್ನು ಮಾದರಿ ರಸ್ತೆಯಾಗಿ ಮಂಡ್ಯದಲ್ಲಿ ಅಭಿವೃದ್ಧಿ ಮಾಡಬೇಕು ಈ ಹಂಡ್ರೆಡ್ ಫೀಟ್ ರೋಡನ್ನು ಅನ್ನೋದು ನಮ್ಮ ಆಸೆ ಇದೆ. ಅದಕ್ಕೆ ಪ್ರಾಯೋಗಿಕವಾಗಿ ಎರಡು ಮುಕ್ಕಾಲು ಕೋಟಿಯನ್ನು ಹಾಕಿದ್ದೀವಿ. ಶೀಘ್ರದಲ್ಲೇ ಟೆಂಡರ್ ಮುಗಿದು ಈ ರಸ್ತೆಯನ್ನು ತಗೊಳ್ತೀವಿ. ಹಾಗೇ ಒಂದು ಹೌಸಿಂಗ್ ಬೋರ್ಡಲ್ಲಿ ಒಂದು ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದೀವಿ. ಹುಡುಗರಿಗೆ, ಯುವಕರಿಗೆ ಆಟದ ಮೈದಾನವನ್ನು ಫೆಡ್ಲೈಟ್ನಲ್ಲಿ ಮತ್ತು ಗ್ರೀನ್ ಮ್ಯಾಟಲ್ಲಿ ಮಾಡಿಕೊಡ್ಬೇಕು ಅಂತೇಳಿ ಅದನ್ನು ಎಸ್ಟಿಮೇಟ್ ನಡೀತಾ ಇದೆ. ದುಡ್ಡು ಆಲ್ರೆಡಿ ಸ್ಯಾಂಕ್ಷನ್ ಮಾಡಿದ್ದೀನಿ. ನನ್ನ ವಿಶೇಷ ಅನುದಾನವನ್ನು ತಗೊಂಬಂದಿದ್ದೀವಿ ಒಂದು ಕೋಟಿಯನ್ನು. ಅದನ್ನು ಶೀಘ್ರದಲ್ಲೇ ಬರೋ ವಾರದಲ್ಲಿ ಆ ಎಸ್ಟಿಮೇಟ್ ಮುಗಿದ ಮೇಲೆ ಮಂಡ್ಯದ ಯುವಕರು ಕ್ರೀಡೆಯಲ್ಲಿ ಹೆಚ್ಚೆಚ್ಚು ಅವರನ್ನು ತೊಡಗಿಸ್ಕೋಬೇಕು ಅಂತೇಳಿ ಮಂಡ್ಯದ ಈ ಡಿಸ್ಟಿಕ್ನಲ್ಲಿ, ಜಿಲ್ಲೆಯಲ್ಲೇ ಮತ್ತು ಹಳೆ ಮೈಸೂರಿನಲ್ಲೇ ಪ್ರಪ್ರಥಮ ಗ್ರೀನ್ ಮ್ಯಾಟಲ್ಲಿ, ಫೆಡ್ಲೈಟಲ್ಲಿ ಕ್ರೀಡೆ, ನಾನಾ ಕ್ರೀಡೆಗಳನ್ನು, ಮಲ್ಟಿ ಕ್ರಿಕೆಟು, ವಾಲಿಬಾಲು, ಹಾಕಿ, ಈ ಥರ ಮಲ್ಟಿ ಕ್ರೀಡೆಗಳನ್ನು ಆಡುವಂಥ ಕ್ರೀಡಾಂಗಣವನ್ನು ಹೌಸಿಂಗ್ ಬೋರ್ಡಲ್ಲಿ ಶೀಘ್ರದಲ್ಲೇ ನಿರ್ಮಾಣ ಮಾಡ್ತೀವಿ.
ಮೈಸೂರು ಬೆಂಗಳೂರು. ಈ ದಿನ ಮಾನ್ಯ ಶಾಸಕರು ರವಿ ಗಣಿಗಾರವರು ಗುದ್ಲಿ ಪೂಜೆ ಮಾಡಿದಂಥ ಕಾಮಗಾರಿಗಳು ಹದಿನೈದೇ ಹಣಕಾಸಿನಲ್ಲಿ ಮಂಜೂರಾಗಿದ್ದು ತೊಂಬತ್ಮೂರು ಕೋಟಿ ಅಲ್ಲ ತೊಂಬತ್ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಮಂಜೂರಾತಿಯಾಗಿದ್ದು, ಆ ಕಾಮಗಾರಿಗಳನ್ನ ಈಗ ಗುದ್ಲಿ ಪೂಜೆ ಮಾಡೋದಕ್ಕೆ ಪ್ರತಿ ವಾರ್ಡಲ್ಲಿ ಅಂದರೆ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿನಾಲ್ಕು, ಹದಿನೈದು ಮತ್ತು ಮೂವತ್ತೊಂದರಲ್ಲೆಲ್ಲ ಕಾಮಗಾರಿಗಳನ್ನ ಎತ್ಕೊಂಡಿದ್ದೀವಿ. ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಲಿ ಅಂತೇಳಿ ಶಾಸಕರು ಒಗ್ಗಟ್ಟಾಗಿ ಕೆಲಸ ನಡೀಲಿ ಅನ್ನೋ ಒಂದು ಉದ್ದೇಶದಿಂದ ಒಂದೇ ಕಡೆ ಒಂದು ಸಮೂಹವಾಗಿ ಉದ್ಘಾಟನೆನ ಏನು ಗುದ್ಲಿ ಪೂಜೆನ ಮಾಡಿದ್ದಾರೆ. ಅದಕ್ಕೆ ಹೆಚ್ಚಿನ ಸಹಕಾರನ ಈ ಹದಿನೈದನೇ ವಾರ್ಡ್ನ ಗೀತಾ ಅವರು ತಗೊಂಡು ಈ ಕಾಮಗಾರಿ ಮಾಡೋಕ್ಕೆ ಸಹಕಾರ ಕೊಟ್ಟರೆ ಸ್ವಿಮ್ಮಿಂಗು ನಾವೆಲ್ಲ ನಿಂತ್ಕೊಂಡು ಅವ್ರಿಗೆ ಸಹಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.